ಪ್ರೀತಿಯ ವಿಶ್ವನಾಥ್ ಆದಿ. ಇಂದಿನ ದಿನ ಒಂದು ವಿಶೇಷವಾದ ಕವನವನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಆ ಕವನದ ಶೀರ್ಷಿಕೆಯ ಹೆಸರು ನೋವನು ನೀಗಿಸುವ ದೇವತೆ. ನೋವನು ನೀಗಿಸುವ ದೇವತೆ. ಮುಖ ನೋಡಿ ಮನ ಅರಿತವಳು, ನಿನಗಾಗಿ ನಾನಿರುವೆ ಎಂದವಳು, ಚಿಂತೆಗೆ ಕಾರಣ ಕೇಳುತ್ತಾ ಇವಳು, ಧೈರ್ಯವಾಗಿ ಮನದಲ್ಲಿ ನಿಂತಳು, ಧೈರ್ಯವಾಗಿ ಮನದಲ್ಲಿ ನಿಂತಳು. ನೋವನ್ನು ನೀಗಿಸುವ ದೇವತೆ, ಯಾರಿಗೆ ಬೇಕಿಲ್ಲ ನಿನ್ನ ಸಾಮ್ಯತೆ, ಜೊತೆಗಿದ್ದರೆ ಹಾಡುವೆ ಪ್ರಣಯಗೀತೆ, ಗೆಳತಿ ನಿನಗಾಗಿ ಬರೆಯುವೆ ಈ ಕವಿತೆ, ಗೆಳತಿ ನಿನಗಾಗಿ ಬರೆಯುವೆ ಈ ಕವಿತೆ. ಕತ್ತಲು ತುಂಬಿದ್ದ ಬದುಕಿಗೆ ಹಾಲ್ಬೆಳಕ ಸುರಿದೆ ಮನಸ್ಸಿಗೆ, ನೀನಿದ್ದರೆ ಅಂತ್ಯವಿಲ್ಲ ನೋವಿಗೆ, ನೀನಿಲ್ಲದಿದ್ದರೆ ಅಂತ್ಯ ಅಲ್ಲಿಗೆ. ಅರ್ಧಾಂಗಿ ಎಂಬ ಬಂಧನ ಆಯಿತು ನಮ್ಮಿಬ್ಬರ ಮಿಲನ, ಅರ್ಧಾಂಗಿ ಎಂಬ ಬಂಧನ ಆಯಿತು ನಮ್ಮಿಬ್ಬರ ಮಿಲನ, ಆರಂಭವಾಯಿತು ಜೀವನ, ಗಂಡ ಹೆಂಡತಿ ಎಂಬ ಸಿರಿತನ, ಗಂಡ ಹೆಂಡತಿ ಎಂಬ ಸಿರಿತನ. ನಮಸ್ಕಾರ, ಧನ್ಯವಾದಗಳು.